ಡೇಂಜರ್ ಅನ್ನಿಸ್ತಿದೆ, ಭಯ ಆಗ್ತಿದೆ. ಓಯ್, ಇವಳೇನಾರು ಹತ್ರ.
ಅದು ಹೋಯ್ತು, ಕೆಳಗೆ ಬಂದಿದೆ, ಕೆಳಗೆ ಬಂದಿದೆ.
ಬೇಡ ಬೇಡ, ಆಗೋಣ, ಹೋಗೋಣ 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 ಹೋಗೋಣ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Fifth day or sixth day Bangkok ಅಂತ ಹೇಳ್ಬೋದು. ನಮ್ಮ ಮನೆಯವ್ರಿಗೆ ಥರ್ಸ್ಡೇ ಕೆಲಸ ಅಷ್ಟಿರಲ್ಲ, ಸೊ ವರ್ಕ್ ಫ್ರಮ್ ಹೋಮ್ ಮಾಡ್ತಿರ್ತಾರೆ ಆ ಟೈಮಲ್ಲಿ. ಮತ್ತು ಸ್ಯಾಟರ್ಡೆ ಸಂಡೇ ಮತ್ತು ಈವ್ನಿಂಗ್ ಟೈಮ್ ಎಲ್ಲಾದರೂ ಇರುತ್ತಲ್ಲ, ಆವಾಗ ಹೋಗ್ತಾ ಇರ್ತೀವಿ. ಇವತ್ತೊಂದು ಟೆಂಪಲ್ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಆ ಟೆಂಪಲ್ಲು ಬಿಗ್ ಬುದ್ಧ ಅಂತೇಳಿ. ಆ್ಯಕ್ಚುಲಿ ನಮಗೆ ಇಲ್ಲಿ ಎಷ್ಟೊಂದು ದೇವ್ರುಗಳೆಲ್ಲ ಇರುತ್ತೆ, ಬಟ್ ಅಲ್ಲಿ ಏನು ಗೊತ್ತಾ, ಬುದ್ಧನೇ ಫುಲ್ ಎಲ್ಲ ದೇವರು ಎಲ್ಲರಿಗೂ. ಆ ಬುದ್ಧನೇ ಎಲ್ಲ ಕಡೆನೂ, ಎಲ್ಲ ಕಡೆ ಬುದ್ಧ ಬುದ್ಧ ಬುದ್ಧ. ಯಾವ ದೇವ್ರಿಗೆ ಹೋಗಿ ಆ ಕಡೆ ಹೋಗಿ ಆ ದೇವಸ್ಥಾನಕ್ಕೆ ಕೈ ಮುಗಿದು ಬುದ್ಧ, ಈ ಕಡೆ ದೇವಸ್ಥಾನಕ್ಕೆ ಕೈ ಮುಗಿ ಬುದ್ಧ ಬುದ್ಧ ಅಂತಲೇ ಬುದ್ಧ ಟೆಂಪಲ್ಗೆ ಹೋಗ್ತಿದ್ದೀವಿ. ಹ್ಞೂ ಹ್ಞೂ hi say hi hi.
traffic signal
ಹಾಂ,
ನಿದ್ದೆ ಬರ್ತಿದ್ಯಾ? ನಿದ್ದೆ? ಹಾಂ, ಲಾಸ್ಟ್ ಟೈಮ್ ಯಾರೋ ಬಂದವರು ಹೇಳ್ತಿದ್ರು ನೈಂಟಿ ಪರ್ಸೆಂಟ್ ಅದು ಯಾರೋ ಕನ್ನಡ ಮಾತಾಡಿ ಕನ್ನಡ ಮಾತಾಡಿ ಅಂತ ಕರ್ನಾಟಕದಲ್ಲಿ ಅವ್ರಿಗೆ ಯಾರೋ ಹೊಡೆದೆಲ್ಲ ಗಲಾಟೆ ಆಗಿತ್ತಂತೆ.
ಹ್ಞೂ
ಅದಕ್ಕೆ ತಾಯಿಗೆ ಹೋಗಿದ್ದೆ ನಾನು ಥಾಯ್ಲೆಂಡ್ಗೆ, ನೈಂಟಿ ಪರ್ಸೆಂಟ್ ಬರಲ್ಲ,
ಅದೇ ಅದೇ. ಅಲ್ಲ, ಬಂದರೂ ಮಾತಾಡಲ್ಲ.
ಮಾತಾಡಲ್ಲ. ಬಟ್ ಅದೇ ನಮಗೆ ತುಂಬ difficult. At least Hindi English ಸ್ವಲ್ಪ ಇದಾಗ್ಬಿಟ್ರೆ ಲ್ಯಾಂಗ್ವೇಜು ಸ್ವಲ್ಪ ನಮಗೂ ಈಸಿ ಅನಿಸ್ಬಿಡುತ್ತೆ.
ಹ್ಞೂ ಆಮೇಲೆ ಕನ್ನಡ ಮಾತು ಅಲ್ಲ, ಕನ್ನಡನೇ ಮಾತಾಡೋಕ್ಕೆ ಹೋಗಲ್ಲ ಆಮೇಲೆ ಕೈ ನೋಡಿ.
ಅಲ್ಲ ಅಲ್ಲಿ ಹಾಂ ಅದು ಬೇರೆ ಪ್ರಶ್ನೆ. ಆದರೂ ಇಲ್ಲಿ ನೈಂಟಿ ನೈಂಟಿ ಮೇಲೇ ಬರಲ್ಲ ಅನ್ಸುತ್ತೆ ಹೇಳ್ಬೇಕಂದ್ರೆ ಇಂಗ್ಲೀಷ್ ಹಿಂದಿ. ಅವ್ರದ್ದು ಹೆಂಗಪ್ಪ ನಾವು ಇದು ಮಾಡ್ಕೊಳಕ್ಕಾಗತ್ತೆ? It's boring.
ನಾವಿದ್ದಿದ್ದ ಕಡೆಯಿಂದ ಅಲ್ಲಿಗೆ ಹೋಗೋದಕ್ಕೆ ಫೋರ್ಟಿ ಫೈವ್ ಮಿನಿಟ್ಸ್ ಏನೋ ಬೇಕಾಗಿತ್ತು. ಲಾಸ್ಟ್ ಟೈಮ್ ಬಂದಾಗ ಒಬ್ಬ ಕ್ಯಾಬ್ ಅವ್ನು ಗೊತ್ತಿದ್ದಾಯ್ತಾ, ಅವ್ನು ಎಷ್ಟು ಫೂಲ್ ಮಾಡಿದ್ದ ಅಂದರೆ ಗೊತ್ತಿಲ್ಲದೆ ಇರೋ ದೇಶಕ್ಕಾಗಲಿ ಗೊತ್ತಿಲ್ಲದೆ ಇರೋ ಪ್ಲೇಸಿಗೆ ಬಂದರೆ ನಮ್ಮನ್ನು ಫೂಲ್ ಮಾಡೋಕೆ ತುಂಬ ಕಾಯ್ತಿರ್ತಾರೆ ಜನಗಳು, ನೋಡ್ಕೊಂಡು ಮಾಡ್ಕೊಂಡು ಹೋಗಬೇಕಾಗತ್ತೆ. ಈ ಸರಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಪಳಗ್ಬಿಟ್ಟಿದ್ರಲ್ಲ, ಅಲ್ಲಿ ಹೋಗಿ ಪಾಪ ಒಂದು ತಿಂಗಳಿಗೆ ಹದಿನೈದು ದಿನಕ್ಕೇನೋ ನಾನು ಹೋಗಿದ್ದೆ ಲಾಸ್ಟ್ ಟೈಮು, ಡೆಲಿವರಿಗಿನ್ನ ಮುಂಚೆ ಹೋಗಬೇಕು ಅಂತೇಳಿ. ಬಟ್ ಈ ಸರಿ ಡೆಲಿವರಿ ಎಲ್ಲ ಆದಮೇಲೆ ಅವರಲ್ಲಿ ಇಲ್ಲಿ ಸುತ್ತಿ ಒಂದು ನೈನ್ ಮಂತ್ಸ್ ಎಲ್ಲ ಕಳ್ಕೊಂಡಿದ್ರಲ್ಲ, ಗೊತ್ತಾಗಿತ್ತು. ಸೊ ಇವರೆಲ್ಲ ಹೋಗಿ ಬಂದಿದ್ರು ಒಂದು ಸರಿ ಇಲ್ಲಿಗೆ ದೇವಸ್ಥಾನಕ್ಕೆ. ದೇವಸ್ಥಾನ ಅಂದರೆ ಬುದ್ಧ ಸ್ಟ್ಯಾಚು ಇರೋ ಕಡೆಗೆ, ಅಲ್ಲಿಗೆ ನನ್ನನ್ನು ಕರ್ಕೊಂಡು ನೋಡಿಲ್ದಿರೋ ಜಾಗಗಳಿಗೆಲ್ಲ ಹೋಗ್ತಾಯಿದ್ವಿ. ಲಾಸ್ಟ್ ಟೈಮ್ ಟೈಗರ್ ಪಾರ್ಕು ಅದು ಇದು ಅಂತೆಲ್ಲ ಹೋಗಿದ್ವಿ. ಈ ಸರಿ ಟೈಗರ್ಗೆಲ್ಲ ಏನೂ ಹೋಗಲಿಲ್ಲ, ನೋಡಿರೋ ಪ್ಲೇಸ್ನ ಏನಕ್ಕೆ ನೋಡೋದು ಅಂತ ಹೇಳ್ಬಿಟ್ಟು ನೋಡಿಲ್ದಿರೋ ಪ್ಲೇಸಸ್ನ, ಅದು ಅಲ್ಲದೆ ಇವಳಿದ್ಲಲ್ವ, ಇವಳ ಜೊತೆ ಕರ್ಕೊಂಡು ಹೋಗೋದು ದೊಡ್ಡ ಹಿಂಸೆ, ಟೈಮ್ ಇದ್ದಾಗ ನೋಡ್ಕೊಂಡು ಹೋಗಬೇಕು.
ಅಮ್ಮ ಅಲ್ಲಿ ಪಪ್ಪ ನೋಡಲ್ಲಿ, ಅಮ್ಮ ಪಪ್ಪ ನೋಡಲ್ಲಿ.
ಬಟ್ ನಾವು ಹೋದಾಗ ತುಂಬ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ತುಂಬ ದೊಡ್ಡ ಸ್ಟ್ಯಾಚು ಕೂತ್ಕೊಂಡಿರೋ ಥರದ್ದು ನೋಡ್ತಿರ್ಬೋದು ನೀವು, ಎಷ್ಟು ಹೈಟ್ ಇದೆ ಅಂತ ಹೇಳಿ. ಸೊ ಇಲ್ಲಿಂದ ಅಲ್ಲಿ ಕತ್ತೆತ್ತು ನೋಡಬೇಕು ನಾವು, ಫೋಟೋದಲ್ಲಿ ಹಿಡಿಯೋದಕ್ಕಿಂತ ನೋಡುವಾಗ್ಲೂ ಕೂಡ. ಎಲ್ಲ ನೋಡಿ ಬಿಸಿಲಲ್ಲಿ ಸುಸ್ತಾಗಿತ್ತಲ್ವ, ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವಿ.
Thirty baht.
Thirty five three three ತ್ರೀನಾ ಟೂನಾ?
ಟೂ ತ್ರೀ ಯಾಕೆ?
Two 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 two.
Two two.
Ice cream ಬೇಕಾಗಂದ? Ice cream ಬೇಕಾ?
You have scan scan? No scan. Ah, wait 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 change. You have change for thousand?
นานาไปแลกตังค์ให้ป้าหน่อยไปแลกไว้ก่อน
ನಿಮ್ಮ ಇದ್ರಲ್ಲಿ ಹೆಂಗೆ ಡರ್ಟಿ ಮಾಡ್ಕೊಂಡು ಇದು ಮಾಡ್ತಾ ಇರ್ತಾರೆ.
Bangkok ಒಂಥರ ಮಿನಿ ಕೇರಳ ಅಂತ ಹೇಳ್ಬೋದು. ಇಲ್ಲಿ ಐಸ್ ಕ್ರೀಮು ಅಂದರೆ ಕೋಕೋನಟ್ ಐಸ್ ಕ್ರೀಮೇ ಜಾಸ್ತಿ ಸಿಗುತ್ತೆ. ಸೊ ಎಲ್ಲ ಐಸ್ ಕ್ರೀಮ್ಗಳಿಗಿನ್ನ ಲಾಸ್ಟ್ ಟೈಮು ಅಷ್ಟೇ ನಾವು ಒಂದು ಪ್ಲೇಸ್ಗೆ ಹೋಗಿದ್ವಿ, ಅಲ್ಲೂ ಅಷ್ಟೇ ಕೋಕೋನಟ್ ಜಾಸ್ತಿ ಇರ್ತಿತ್ತು. ಸೊ ಇಲ್ಲಿ ಟೆಂಪಲ್ಗಳೆಲ್ಲ ಹಿಂಗಿರುತ್ತೆ, ಅದು ಅದನ್ನೆಲ್ಲ ನೋಡ್ಕೊಂಡ್ವಿ. ಅದ್ರ ಬ್ಯಾಕ್ ವಾಟರಲ್ಲಿ ರಿವರಲ್ಲಿ ಕರ್ಕೊಂಡು ಹೋಗ್ತಾರೆ ಬೋಟಲ್ಲಿ. ಇಲ್ಲಿ ಬಂದು ಕಾಯ್ಕೊಂಡು ಕುತ್ಕೊಬೇಕಾಗಿತ್ತು. ನಾವು ದುಡ್ಡು ಕೊಟ್ಬಿಟ್ಟಿದ್ವಿ, ಕೊಟ್ಟಿದ್ದೀವಿ. ತುಂಬ ಜನ ಬರಬೇಕು ಒಂದು ಬೋಟಿಗೆ. ಮೇಲೆಲ್ಲ ಕವರ್ ಆಗಿರೋ ಬೋಟ್ ಇರುತ್ತೆ ಆ ಥರದ್ದು, ಬಿಸಿಲಲ್ಲೆಲ್ಲ ಕರ್ಕೊಂಡು ಹೋಗ್ತಾರಲ್ಲ, ಹಾಗಾಗಿ ಅಲ್ಲಿವರೆಗೂ ಇತ್ತಲ್ಲ ಟೈಮ್ ಅಂತ ಹೇಳ್ಬಿಟ್ಟು ಇಲ್ಲಿರೋ ಇದನ್ನು ಇದೇ ಥರ ಟೆಂಪಲ್ಲು ನೀವು ಯಾವ ಪ್ಲೇಸ್ಗೆ ಹೋಗಿ ಇದೇ ಥರ ಸ್ಟ್ಯಾಚ್ಯೂಸ್, ಬುದ್ಧ ಟ್ಯಾ ಸ್ಟ್ಯಾಚ್ಯೂಸು ಕೂತಿರೋದು, ನಿಂತಿರೋದು, ಮಲಗಿರೋದು, ಆ ಥರದ್ದೆಲ್ಲ. ಹಳೇದ್ರಲ್ಲಿ ತುಂಬ ಸುತ್ತಾಡಿದ್ದೀವಿ ಹೇಳಬೇಕಂದ್ರೆ. ಹೋದ ಸರಿ ನಾನು ಪ್ರೆಗ್ನೆಂಟ್ ಇದ್ದಾಗ ಹೋದಾಗ ಇವಳನ್ನ ಇಟ್ಕೊಂಡು ಹೋಗೋದೇ ಈ ಸರಿ ಸರ್ಕಸ್ಗಳಾಗ್ಬಿಟ್ಟಿತ್ತು. ಸೊ ಇಷ್ಟೇ ಇವ್ರುಗಳ ಟೆಂಪಲ್ ಅಂದರೆ ಇಷ್ಟೇ, ಇದೇ ಥರ ಇನ್ಯಾವ ದೇವ್ರುಗಳು ಇಲ್ಲಿರಲ್ಲ. ಬುದ್ಧ ಒಂದು ಬಿಟ್ಟರೆ ಎಲ್ಲ ನೋಡು ಬುದ್ಧ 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 ಬುದ್ಧ. ನಮ್ಮನೆಯವರು ಒಳ್ಳೆ ಬುದ್ಧ ಆಗಿ ಹೋಗ್ಬಿಟ್ಟಿದ್ರು ಅಲ್ಲಿ ಇತ್ಕೊಂಡು ಇತ್ಕೊಂಡು. ಒಂಥರ ಚೆನ್ನಾಗಿರುತ್ತೆ ಒಂದೇ ದೇವರಿದ್ರಲ್ವ. ಅಲ್ಲಿ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು, ತುಂಬ ಹೊತ್ತು ಜನ ಬರಬೇಕು. ಒಂದು ಬೋಟಿಗೆ ಏನಿಲ್ಲ ಅಂದರೆ ಒಂದು ಹತ್ತು ಹದಿನೈದು ಜನ ಆಗಬೇಕು ಅಂತೇಳಿ. ನಾವು ಇಬ್ಬರೇ ಫಸ್ಟೇ ಇದ್ದಿದ್ವಿ, ಇನ್ನೂ ಜನಗಳು ಬರೋರ್ಗು ಎಷ್ಟೊತ್ತಾಗುತ್ತೋ ಏನೋ, ಸರಿ ಬೇಡ ಹೋಗ್ಬಿಡೋಣ ಅಂತೇಳಿ ಅಲ್ಲಿ ಟೆಂಪಲ್ ಒಳಗಡೆ ಒಂದು ಸ್ವಲ್ಪ ಇದಿರುತ್ತೆ, ಅಲ್ಲೆಲ್ಲ ನೋಡ್ಕೊಂಬರೋಣ ಅಂತ ಹೋದೆ ನಮ್ಮ ಮನೆಯವ್ರ ಜೊತೆ ಅವಳನ್ನ ಬಿಟ್ಬಿಟ್ಟು.
ನೀರು ಬಾಟ್ಲನ್ನು ತೊಗೊಂಬರ್ತೀಯ ಅಲ್ಲಿ?
ಹ್ಞೂ
ಹಾಂ, ಕ್ಯಾಶ್ ಕೊಡ್ತೀನಿ.
ಹ್ಞೂ ನೋಡಿ ನೋಡಿ ಮಲ್ಕೊಂಡ್ರೆ ಹೆಂಗೆ ಕುತ್ಕೊಂತ ಲೇ ಅಮ್ಮ, ಎಂತ ಕಾಲು.
ಹ್ಞೂ.
ನೋಡಿ ಆ ಸ್ಟ್ರೋಲರ್ ಅವಳಿಗೆ ಯಾಕಾದರೂ ತೊಗೊಂಡು ಅವಳು ಕಾಲು ಕೆಳಗಿಡ್ತಾನೇ ಇರಲ್ಲ, ಮೇಲೆ ಇಟ್ಕೋತಾಳೆ. ಸೊ ಟೆಂಪಲ್ ಅಂದರೆ ಇವ್ರದ್ದು ಹಿಂಗಿರುತ್ತೆ. ಒಳಗಡೆ ಹೋದ್ರೂ ಅಷ್ಟೇ ಬುದ್ಧ ಟೆಂಪಲ್ಲು, ಬುದ್ಧ ಇರುತ್ತೆ ಸ್ಟ್ಯಾಚು, ಕೂತಿರೋದು ಅಥವಾ ನಿಂತಿರೋದು. ಅದ್ರ ಮುಂದ್ಗಡೆ ಸ್ವಲ್ಪ ಹೂಗಳು ಗುಚ್ಛಗಳೆಲ್ಲ ಇಟ್ಟಿರ್ತಾರೆ. ಅದೇ ಬಿಟ್ಟರೆ ಬೇರೆ ಥರ ಯಾವುದೂ ಇರಲ್ಲ. ಊದ್ಬತ್ತಿ ಎಲ್ಲ ಈ ಕಡೆ ನೋಡಿದೆ ಆ್ಯಕ್ಚುಲಿ, ಎಲ್ಲ ಊದ್ಬತ್ತಿ ಹಚ್ಚೋದನ್ನು ಹಂಗೆ ಕೂತ್ಕೊಂಡು ಮಂಡಿಗಾಲು ಹಾಕ್ಕೊಂಡು ಕೂರೋರು ಹೆಂಗೆ ಕೂತ್ಕೊಂಡು ಹಂಗೆಲ್ಲ ಕೂತ್ಕೊಂಡು ಪ್ರೇ ಮಾಡಿಕೊಂಡು ಹೋಗ್ತಾರೆ. ಇಷ್ಟೇ ಅವ್ರದ್ದು ದೇವ್ರು ಅಂತ ಹೇಳಿದ್ರೆ. ಮತ್ತು ಸೆಕೆಂಡ್ ಡೇ ಹೋದಾಗ ಅಲ್ಲೊಂದು ಇತ್ತಲ್ವ, ಹಾಗೆ ಹೂಗಳು ತೊಗೊಂಡೋಗಿ ಅಲ್ಲಿ ನಾಲ್ಕು ಮುಖದ ಬ್ರಹ್ಮ ಇರುತ್ತಲ್ಲ, ಅಲ್ಲಿ ಹೋಗಿ ಇದು ಮಾಡ್ತಾರೆ. ಸೊ ಇಲ್ಲೆಲ್ಲ ಕೂತ್ಕೊಂಡು ಆರಾಮಾಗಿ ಬಂದು ಎಲ್ಲ ಎಷ್ಟೊತ್ತು ಬೇಕು ಅಷ್ಟೊತ್ತು ಅವ್ರು ಒಂದೊಂದು ಥರ ಒಬ್ಬೊಬ್ಬರು ದೇವ್ರದ್ದು ನಮಸ್ಕಾರ ಆಗಿರ್ಬೋದು, ಎಲ್ಲನೂ ಒಂದೊಂದು ಥರ ಇರುತ್ತಲ್ವ. ಸೊ ಇದೇ ಥರನೇ ಟೆಂಪಲ್ ಅಂದರೆ ಮೀನಿಂಗ್ ಇದೆ ಇವ್ರದ್ದು. ನಮ್ದು ಹೆಂಗೆ ನೂರ ಮೂರು ಕೋಟಿ ದೇವರಿದೆ ಆ ಥರ ಅಲ್ಲ ಅಷ್ಟೇ. ನಮಗೆ ಮುಕ್ಕೋಟಿ ದೇವರುಗಳು ಒಂದೊಂದು ಒಂದೊಂದು ಹೆಸರು, ಒಂದೊಂದು ಒಂದೊಂದು ದೇವಸ್ಥಾನ, ಒಂದೊಂದು ಒಂದೊಂದು ಪ್ಲೇಸ್ ಅಂತ ಎಲ್ಲ ಇರುತ್ತೆ. ಬಟ್ ಅವ್ರದಂಗಲ್ಲ, ಹಿಂಗೆ ಒಂದೇ ದೇವರು. ಅದನ್ನು ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಓಡಾಡಿಕೊಂಡು ಅಲ್ಲೆಲ್ಲ ಬಂದಿದ್ದರು, ಕೂತ್ಕೊಂಡು ಇದು ಮಾಡಿಕೊಂಡೆಲ್ಲ ಹೋಗ್ತಿರ್ತಾರೆ. ಸೊ ಅಲ್ಲೇನು ಮಾಡ್ತಾರೆ ಗೊತ್ತಾ, ಬಿಸಿಗೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಹೊಗೆ ಥರ ಬರ್ತಿದೆಯಲ್ಲ, ಅಲ್ಲಿ ಫ್ಯಾನ್ ಹಾಕ್ಬಿಟ್ಟು ನೀರನ್ನ ಚಿಮುಕಿಸ್ತಾ ಇರ್ತಾರೆ ಅವಾಗವಾಗ, ನೀರು ಸ್ಪ್ರೇ ಆಗೋ ಥರ, ಸ್ಪ್ರಿಂಕಲ್ ಆಗೋ ಥರದ್ದು ಇದು ಹಾಕಿರ್ತಾರೆ ಮಿಷಿನ್. ಬಿಸಿಲಲ್ಲೆಲ್ಲ ಬಂದಿರ್ತಾರಲ್ವ ಜನಗಳು, ಅವ್ರಿಗೆ ಸ್ವಲ್ಪ ಕೂಲ್ ಅನಿಸ್ಲಿ ಕುತ್ಕೊಂಡಾಗ ಅಂಥೇಳಿ. ಅದಾದಮೇಲೆ ಅದ್ರ ಒಳಗಡೆನೆ ಏನಿಲ್ಲ ಅಂದರೂ ಒಂದು ಎಕರೆ ಮೇಲೆ ಇತ್ತೇನೋಪ್ಪ ಆ ಪ್ಲೇಸ್ ಅಂತಲೇ ಹೇಳ್ಬೋದು. ಅದೇ ಒಳಗಡೆ ಒಂಥರ ಎಲ್ಲ ಏನೇನೋ ಇತ್ತು. ಅಲ್ಲಿ ಎಲ್ಲ ಎಷ್ಟೊಂದು ಜನ ಬ್ಲಡ್ ಡೊನೇಟ್ ಮಾಡೋದಕ್ಕೆ ಒಂದು ಕ್ಯಾಂಪ್ ಥರ ಹಾಕ್ಕೊಂಡಿದ್ರು. ಆಮೇಲೆ ಕ್ಯಾಂಡಲ್ಗಳನ್ನ ಮಾಡೋದನ್ನು ಇದು ಮಾಡ್ತಾಯಿದ್ರು. ಮತ್ತು ದೇವ್ರುಗಳಿಗೆ ಅಲ್ಲಿ ಒಂದು ಸ್ಟ್ಯಾಚ್ಯೂ ಇತ್ತು ಬುದ್ಧದ್ದು, ಅಲ್ಲಿ ಏನೋ ತೊಗೊಂಬಂದು ಹಾಕೋರು, ಅಲ್ಲಿ ಅವರು ತೊಗೊಂಡೋಗೋರು. ನೋಡಿ ಕ್ಯಾಂಡಲ್ ಮಾಡೋದಕ್ಕೆ ನಮ್ಮ ಕೈಯಾರ ಏನಾದರೂ ಅದೆಷ್ಟೋ ಬಕ್ಸ್ ಇರತ್ತೆ, ಬಾತ್ ಇರತ್ತೆ, ಅವ್ರಿಗೆ ಕೊಟ್ಬಿಟ್ಟು ನಾವು ಈ ಥರ ಮಾಡ್ಬೋದು ಏನೋ ಮಾಡ್ತಿದ್ರು. ಅದಿಲ್ಲ ಹರಕೆ ಥರ ಇರುತ್ತೋ ಏನೋ, ನಾವು ಯಾಕೆ ಮಾಡೋದು ಸುಮ್ಮನೆ ಗೊತ್ತಿಲ್ಲದೆ ಇರೋದು ಅಂತ ಹೇಳ್ಬಿಟ್ಟು ನಾವು ಟ್ರೈ ಮಾಡೋಕ್ಕೂ ಕೂಡ ಹೋಗಲಿಲ್ಲ. Because ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡೋದಕ್ಕಿಂತ ಗೊತ್ತಿಲ್ಲದೆ ಸುಮ್ಮನೆ ಇರೋದು ವಾಸಿ, ಅದೇನೋ ಆಗಿ ಅದು ಯಾಕೆ ಬೇಕು ಅಂತ ಹೇಳ್ಬಿಟ್ಟು. ಆದರೆ ಹಿಂದೆಗಡೆನೇ ಇದು ಮಾಡ್ತಾಯಿದ್ರು, ಬ್ಲಡ್ ಕ್ಯಾಂಪ್ ಡೊನೇಟ್ ಮಾಡೋದು ಆ ಥರದ್ದೆಲ್ಲ, ಮೆಡಿಕಲ್ ಕ್ಯಾಂಪು.
ಮೈನ್
ಹ್ಞೂ
ಹಾಂ, ಅಲ್ಲ ಅಲ್ಲಿ ಹಿಂದೆ ಹಿಂದೆ.
ಕಿರೋ ಮುಂದೆ ಅದು ಇದು ಐಡಲ್.
ಆವಾಗಲೇ ಹೇಳಿದ್ನಲ್ವ, ಆ ಗೋಲ್ಡ್ ಕಲರ್ ಪೇಪರ್ದು ಏನೋ ಅದರಲ್ಲಿ ತೊಗೊಂಡು ತೊಗೊಂಡು ಹೋಗ್ತಾಯಿದ್ರು, ಅಂಟಿಸ್ಕೊಂಡು ಅದರಲ್ಲಿ. ಅದು ಏನಂತ ನಂಗೆ ಅರ್ಥ ಆಗಲಿಲ್ಲ. ನಮ್ಮ ಮನೆಯವ್ರು ಕೇಳಿದ್ರೆ ಅವರು ಚಿನ್ನ ತೊಗೊಂಡು ಹೋಗ್ತಿದ್ದಾರೆ, ಅದ್ರಲ್ಲಿ ಚಿನ್ನ ಇರುತ್ತಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು. ಜೋಕ್ ಮಾಡೋದು ಜಾಸ್ತಿ ನಮ್ಮ ಮನೆಯವರು, ಅದಕ್ಕೆ ನಾನು ಅವ್ರನ್ನ ವೀಡಿಯೋದಲ್ಲಿ ಜಾಸ್ತಿ ಇದು ಮಾಡಲ್ಲ, ಇನ್ವಾಲ್ವ್ ಮಾಡಲ್ಲ. ಮತ್ತು ಇಲ್ಲಿಂದ ತೊಗೊಂಡೋಗಿ ಅಲ್ಲಿಗೆ ಅಂಟಿಸ್ತಾರೆ, ಅಲ್ಲಿಂದ ತೊಗೊಂಬಂದು ಇಲ್ಲಿಗೆ ಅಂಟಿಸ್ತಾರೆ. ಅದು ಏನು ಮಾಡ್ತಾರೆ ಅನ್ನೋದೇ ಫೈನಲಿ ಅರ್ಥ ಆಗ್ತಿರ್ಲಿಲ್ಲ. ಅದರ ಮೇಲ್ಗಡೆ ಒಂದು ಇದಿತ್ತು, ಅಂದರೆ ನಾವು ಹೇಗೆ ಜ್ಯೋತಿಷ್ಯ ಪ್ರ ಇದು ಕೇಳ್ತೀವಿ, ಮೀನ್ಸ್ ಏನಪ್ಪ ಶಾಸ್ತ್ರ ಎಲ್ಲ ಕೇಳ್ತೀವಲ್ವ, ಆ ಥರ ಅಲ್ಲಿ ಹೋಗಿ ಕೇಳಿಕೊಂಡು ಮಾಡ್ಕೊಂಡೆಲ್ಲ ಮಾಡ್ತಿರ್ತಾರೆ. ಅಲ್ಲಿ ಗುರುಗಳು ಅಂತ ಹೇಳ್ಬಿಟ್ಟು ಕೂತಿರ್ತಾರೆ, ಅವ್ರ ಕಾಲ್ಗಳಿಗೂ ಎಲ್ಲ ಬಿದ್ದು ಮಾಡಿ ಎಲ್ಲ ಹೋಗ್ತಾರೆ. ಇಲ್ಲಿ ಈ ಥರ ಒಂದು ಸ್ಟ್ಯಾಚು ಮಾಡಿ ಇಲ್ಲೊಂದು ಥರ ಒಂಥರ ಈಗ ಹೆಂಗೆ ನನಗನ್ಸೋ ಪ್ರಕಾರ ಇದು ಅವ್ರದ್ದು ಸಮಾಧಿನೇನೋ ಅಂತ ಅನ್ಸುತ್ತೆ ಅನ್ ಅನ್ಕೋತೀನಿ. ನನಗಂತೂ ಗೊತ್ತಿಲ್ಲ ನಿಜವಾಗ್ಲೂ, ಆಮೇಲೆ ಏನಾದ್ರು ತಪ್ಪು ಹೇಳಿದರೆ ಹೇಗಾದರೂ ಗೊತ್ತಿದ್ದರೆ. ಈ ಥರ ಹೂವಿನ ಗುಚ್ಛ ಥರದ್ದು ಲೈಟಿಂಗ್ಸ್ ಎಲ್ಲ ಇಟ್ಬಿಟ್ಟು ಇಟ್ಟು ಊದ್ಬತ್ತಿ ಎಲ್ಲ ಹಚ್ಚಿರ್ತಾರೆ. ವಿಚಿತ್ರವಾಗಿರತ್ತೆ ಅವ್ರವ್ರ ಇದು ಕಲ್ಚರ್ ಅವ್ರವ್ರಿಗಲ್ವಾ. ಇಲ್ಲಿ ನೋಡಿ ಈ ಕಡೆ ಎಲ್ಲ ಕೂತಿರ್ತಾರೆ, ಅಂದರೆ ಧರ್ಮಾಧಿಕಾರಿಗಳು ಏನು ಹೇಳ್ತಾರಲ್ಲ ಪೂಜಾರುಗಳ ಆ ಥರ ಅವ್ರ ಕಾಲಿಗೆಲ್ಲ ಬಿದ್ದು ಅವ್ರಿಗೂ ಕೂಡ ಇದು ಮಾಡ್ಕೊಂಡೆಲ್ಲ ಹೋಗ್ತಿರ್ತಾರೆ. ಸರಿ, ನಾವು ಅಲ್ಲಿಂದ ಮುಗಿಸ್ಕೊಂಡು ಬ್ಯಾಕ್ ವಾಟರ್ಗೆ ಅಲ್ಲಿ ಆಗಲಿಲ್ಲ, ಟೂ ಅವರ್ಸ್ ವೆಯ್ಟ್ ಮಾಡಿದ್ವಿ, ಬರಲಿಲ್ಲ ಯಾರೂ. ಸರಿ ಅಂತ ಹೇಳ್ಬಿಟ್ಟು ಹೋಗೋಣ. ಅದು ಅಲ್ಲದೆ ಒಂದು ಮುಗಿದ್ಮೇಲೆ ಬ್ಯಾಚ್ ಮುಗಿದ್ಮೇಲೆ ಒಂದು ಬ್ಯಾಚ್ ಅಂತ ಇರುತ್ತೆ. ಬಂದಿದ್ದ ದಾರಿಯಲ್ಲಿ ಮತ್ತೆ ಹೊರಟ್ವಿ. ಬಂದ ದಾರಿಗೆ ಸುಂಕವಿಲ್ಲ ಏನು ಹೇಳ್ತಾರಲ್ಲ ಹಂಗೆ. ಅದಾದಮೇಲೆ ಇಲ್ಲಿ ಬೋಟ್ ರೈಡ್ಗೆ ಹೋಗ್ತಾ ಇದ್ದೀವಿ.
ಬೋಟಲ್ಲಿ ಹೋಗೋಕ್ಕೆ ಹೋಗ್ತಾ ಇದ್ದೀವಿ. ಒನ್ ಟು ಡಬಲ್ ಕೊಟ್ಬಿಟ್ಟು ಟೂ ಹಂಡ್ರೆಡ್ ಬಾತಿಗೆ ಟೂ ಪರ್ಸನ್ ಇದ್ದರು ಅಲ್ಲಿ. ಇಲ್ಲಿ ಒನ್ ಪರ್ಸನ್ಗೆ two hundred baht means two person is four hundred baht. Four hundred into Thai baht in rupees thousand rupees.
นู่นน่ะตายเป็นวันเวเลยจากละเล็กขึ้นละเล็กละเล็กขึ้นละใหญ่ขอบคุณค่ะทำมือหน่อยนะเดี๋ยวก่อน
ಮನ್ ಇವ್ರು ಹೆಂಗಿದ್ದಾರೆ?
ಏನು ಮಾಡ್ಕೊಂಡು ಸವದಿಕಾ
ดูคนขับ สวัสดีค่ะ
ಸವಾದಿಕಾ.
ಕೊಡು ಮಗುನ್ ಕೊಡು, ಅಲ್ಲಿ ಒಳಗೆ ಹೋಗಿ ನೀನು, ಆಮೇಲೆ ಕೊಡ್ತೀನಿ ಮಗುನ.
ลูกเขาตา หวาน หวาน
ಬಾ ನೀನು ಹೋಗು.
ಡೇಂಜರ್ ಅನ್ನಿಸ್ತಿದೆ, ಭಯ ಆಗ್ತಿದೆ.
ಏನಿಲ್ಲ ಮೋಟರ್
ಓಯ್, ಇವಳೇನಾರು ಹತ್ರ
ಅದು ಹೋಯ್ತು, ಕೆಳಗೆ ಬಂದಿದೆ, ಕೆಳಗೆ ಬಂದಿದೆ.
ไอ้ลูก
ಹಲೋ,
ตาบล็อกบล็อกบล็อกบล็อก
ಹಾಂ ನೋಡಿ, ಅದರೆಲ್ಲ ಆ ಥರದ್ದು ಕರ್ಕೊಂಡು ಹೋಗ್ತಾರೆ
ತುಂಬಾ ಜನ ಇರ್ತಾರ.
ನೋಡಿ. ಈ ಥರ ಅದ್ರಲ್ಲಿ ಹತ್ತು ಜನ ಕೂರಿಸ್ಕೊಂಡು ಇದೆ ಇಲ್ಲಿ. ನೋಡಿ ಇಲ್ಲಿ ಕಾಣಿಸ್ತಿದ್ಯಾ? ಹಾಂ, ಇದರಲ್ಲಿ
ಅಮ್ಮ ಅಮ್ಮ ಇಲ್ಲಿ ಹಾಯ್.
ಸ್ಮೈಲ್ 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 ಪುಟ್ಟು.
ಅಲ್ಲೆಲ್ಲ ಏನೇನೋ ಇದೆ.
ಓಕೆ ನೋಡಿ, ಈಗ ಎಷ್ಟೊಂದು ಜನ ಬಂದಿದ್ದಾರೆ ಇಲ್ಲಿ. ಅಲ್ಲ ನಾವು ಹೋದ್ವಲ್ಲ, ಈಗ ನೋಡಿ ಎಷ್ಟು ಜನ ಇದ್ದಾರೆ. ಸೇಮ್ ಅದೇನೆ.
ಆ ಬುದ್ಧ ಇದೆಯಲ್ವಾ, ಆ ಬ್ಯಾಕ್ ವಾಟರಿಂದ ಫುಲ್ ಫ್ರಂಟು ಮತ್ತು ಬ್ಯಾಕ್ ಎರಡು ಸೈಡು ಕಾಣೋ ಥರ ರಿವರಲ್ಲಿ ಒಂದು ರೈಡ್ ಕರ್ಕೊಂಡು ಹೋಗ್ತಾರೆ ಬ್ಯಾಕ್ ವಾಟರಿಂದ ಬೋಟಲ್ಲಿ. ನೋಡಿ, ಬೇರೆ ಬೋಟ್ಗಳೆಲ್ಲ ಮೇಲೆ ಕವರ್ ಆಗಿರುತ್ತೆ, ನಮ್ಮ ಬೋಟ್ ಬಿಸಿಲಲ್ಲಿ ನಾವು ಸುಟ್ಕೊಂಡು ಹೋದ್ವಿ. ಜಾಸ್ತಿ ಕೊಟ್ಟಿದ್ದು ಅಲ್ಲದೆ ಬಿಸಿಲಲ್ಲೆಲ್ಲ ಅಲ್ದಾಡ್ಕೊಂಡು ಹೋದ್ವಿ. ಪಾಪ ನನ್ನ ಮಗಳಿಗೆ ಇವ್ರು ನನ್ನನ್ನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ, ಏನೇನು ಮಾಡ್ತಾರೆ ಅಂತ ಒಂಥರ ಅವಳಿಗೆ ಅನ್ನಿಸ್ತಿರತ್ತೆ. ಪಾಪ ಏನು ಗೊತ್ತಿಲ್ಲ, ನೈನ್ ಮಂತ್ ಬೇರೆ ಅಲ್ವಾ, ಅಳೋಕೆ ಶುರು ಮಾಡೋಳು ಏನಾದರೂ ಆಗಲಿಲ್ಲ ಮಾಡಿಲ್ಲ ಅಂದಾಗ ಪಾಪ ಬೇಜಾರಾಗ್ತಿತ್ತು ಒಂಥರ. ಬ್ಯಾಕ್ ಸೈಡಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಅದ್ರ ಪಕ್ಕದಲ್ಲೇ ಇನ್ನೊಂದಿತ್ತು, ನಾವು ಅಲ್ಲಿಗೆ ಹೋಗಲಿಲ್ಲ, ಅದೇನೋ ಕ್ಲೋಸ್ ಆಗಿದೆ ಅಂತಲೂ ಏನೋ ಹೇಳಿದ್ರು. ಈ ಅಜ್ಜಿ ನೋಡಿದ್ರೆ ಈಗ ಬಿದ್ದೋಗ್ಲ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಿದ್ದೋಗ್ಲ ಅನ್ನೋ ಥರ ಭಯ ಆಗ್ತಿತ್ತು ನನಗೆಲ್ಲೋ ಏನು ದಬಾಕ್ ದಬಾಕ್ತಾರೋ ಏನೋ, ನಮ್ಮ ಮನೆಯವ್ರು ಮಾಡೋದಿದೆ ಅಂತೇಳಿ ಪಾಪ ಪರ್ಫೆಕ್ಟಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬಂದ್ಬಿಟ್ರು ನೋಡಿ. ದುಡಿಮೆ ಅನ್ನೋದು ಯಾರಿಗಾದರೂ ಅಷ್ಟೇ, ಯಾವ ದೇಶದಲ್ಲಾದರೂ ಅಷ್ಟೇ, ಅವ್ರವ್ರ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಹೆಂಗೆಲ್ಲ ಕಷ್ಟಪಡಬೇಕು.
ಅಮ್ಮ ಜಿಂಗ್ ಟಕ್ ಜಿಂಗ್ ಟಕ್ ಜಿಂಗ್ ಟಕ್ ಜಿಂಗ್ ಟಕ್. ಹಾ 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 ಹಾ. ಅಮ್ಮ ಅಮ್ಮರು ತಪ್ಪ ಭಯ ಆಯ್ತಾ? ಸ್ವಚ್ಛ ನೀರಲ್ವಾ? ನನ್ನ ಹತ್ರ ಇಲ್ವಲ್ಲ ಎಕ್ಸ್ಟ್ರಾ. ಹೋಗೋಣ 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 ಹೋಗೋಣ.
ಆ ಬೋಟ್ ಸೌಂಡ್ ಬೇರೆ, ಎಲೆಕ್ಟ್ರಿಕಲ್ ಮೇಲೆ ಒಂಥರ ಕೊಟ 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 ಅಂತ ಸೌಂಡೆಲ್ಲ ಬರೋದು. ಜೊತೇಲಿ ಹೋಗೋರು ಬರೋರೆಲ್ಲ ನಮ್ಗೆ ಹಾಯ್ ಬಾಯ್ ಹೇಳ್ತಿರ್ತಾರೆ, ನಾವು ಮಾತಾಡ್ಸ್ತಿರ್ತಾರೆ, ಎಲ್ಲ ಒಂಥರ ಏನೋ ಒಂಥರ ಗೊತ್ತಿದ್ದೀವೇನೋ ಅನ್ನೋ ಥರ ಇದು ಮಾಡ್ತಿರ್ತಾರೆ. But language is a very important ಅಂತಲೇ ಹೇಳ್ಬೋದು. ಆಮೇಲೆ ಅಲ್ಲಿಂದ ಬರ್ತಾ ನಾವು ವಾಪಸ್ ಬರೋಕ್ಕೆ ಬಂದ್ವಿ. ಅಲ್ಲಿ ರಾಜರದು ರಾಣಿಯರದು ಬಟ್ಟೆ ಅಂದರೆ ಅಲ್ಲಿಗೆ ಹೇಗೆ ಥೈಲ್ಯಾಂಡ್ ಡ್ರೆಸ್ಸಸ್ ಈ ಥರ ಡ್ರೆಸ್ ಕೋಡು, ಈಗ ಹೆಂಗೆ ಕೊಡವರಿಗೆ ಒಂದು ಡ್ರೆಸ್ಸು ಮತ್ತು ನಾರ್ತವ್ರಿಗೊಂದು ಡ್ರೆಸ್ ಆ ಥರ ಇರುತ್ತೆ ಹೆಂಗೆ ಇದು ರಾಣಿ ಡ್ರೆಸ್ ಅಂತ ಹೇಳ್ಬೋದು. ಅಲ್ಲಿ ವೇರ್ ಮಾಡ್ತಕ್ಕಂಥ ತುಂಬ ಜನ ವೇರ್ ಮಾಡಿರ್ತಾರೆ, ಬಟ್ ಇದು ರಾಣಿದಂತ ಒಂದು ಲಾಸ್ಟ್ ಟೈಮ್ ಮಾಲ್ಗೆ ಹೋದಾಗ ಹೇಳಿದರು ಇದು ರಾಜ ವೇರ್ ಮಾಡ್ತಕ್ಕಂಥದ್ದು. ಅಲ್ಲಿ ಡ್ರೆಸ್ನು ಕೊಟ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಳ್ಳೋದಕ್ಕೆಲ್ಲ ಇದು ಮಾಡ್ತಾರೆ, ಆಪರ್ಚುನಿಟಿ ಕೊಡ್ತಾರೆ. ಬಟ್ ನನಗೆ ಯಾರ್ಯಾರು ಹಾಕಿರ್ತಾರೆ ಏನೋ ಮಾಡ್ತಾರೆ, ಬೇಡ ಅಂದ್ಕೊಂಡು ನಾನು ಅವಳನ್ನು ಬಿಟ್ಟು ನಾನು ವೇರ್ ಮಾಡ್ಕೊಂಡೆಲ್ಲ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಮತ್ತು ಅಲ್ಲಿಂದ ಸ್ವಲ್ಪ ಕೂಲ್ ಡ್ರಿಂಕ್ಸ್ ಎಲ್ಲ ಕುಟ್ಕೊಂಡು ಮಾಡಿಕೊಂಡು ವಾಪಸ್ ಮನೆಗೆ ಹೋಗ್ತಾಯಿದ್ವಿ. ನಾವು ಆವತ್ತು ಸ್ಯಾಟರ್ಡೇನೋ ಸಂಡೇನೋ ಯಾವತ್ತೋ ಹೋಗಿದ್ವಿ. ಬೆಳಗ್ಗೆ ಹೋಗಿ ಬೇಗನೆ ಹೋಗ್ತಿದ್ವಿ, ಬಿಸಿಲಾಗ್ಬಿಡುತ್ತೆ ಅಂತ. ಮಧ್ಯಾಹ್ನ ಬರೋಷ್ಟ್ರೊಳಗೆ ನಮ್ಮ ಕತೆ ನೋಡಿ, ಪಾಪ ಅದ್ರ ಕತೆ ನೋಡಿ ಒಂದು ರೌಂಡ್ ಕರ್ರಗಾಗ್ಬಿಟ್ಟಿದ್ಲು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Love you all, bye.